ಯಾಕೆ ಹೆಣಗಳು ಮರದಲ್ಲಿ ನೇತಾಡ್ತಿದ್ದವು? ಯಾಕೆ ಹೆಣಗಳು ಭೂಮಿಯಲ್ಲಿ ಉಗಿಯಲ್ಪಟ್ಟಿದ್ದವು? ಯಾಕೆ ಹೆಣಗಳು ರಕ್ತ ನೇತ್ರಾವತಿಯಲ್ಲಿ ಹರಿದಾಡ್ತಿದ್ವು ಅಂತ ಹೇಳುವಂಥದ್ದು. ಯಾಕೆ ಇದುವರೆಗೂ ಕೂಡ ನಡೆದಂತಹ ತನಿಖೆಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿ ಪತ್ತೆ ಆಗ್ತಾ ಇಲ್ಲ, ಪತ್ತೆ ಆಗ್ಲಿಲ್ಲ? ಭೀಮ ಬಂದಿದ್ದಾನೆ, ಅವನು ಇಡೀ ಸಂಸಾರವನ್ನು ಒಂದ್ ಕಡೆ ಬಿಟ್ಟು ಬಂದಿದ್ದಾನೆ. ನಾವು ಯಾರಾದ್ರೂ ಯೋಚನೆ ಮಾಡ್ತಾ ಇದ್ದೀವ? ಭೀಮ ಇಡೀ ತನ್ನ ಕುಟುಂಬದ ಒಬ್ಬ ಆಧಾರ ಸ್ತಂಭ. ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಬೆಟ್ಟದಂತೆ ಬಂದರು. ಕಪ್ಪು ಮುಖ, ಬೆಳ್ಳಿಗಡ್ಡ, ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಸೀಳಿ ನಿದ್ದೆಯನ್ನು ಒದ್ದರು. ಕಂಬಳಿಗಳು ಕೊರಗಿದವು ಎದ್ದೇಳುವ ರೊಚ್ಚಿಗೆ, ಭೂಕಂಪನವಾಯಿತು ಅವರು ಕುಣಿವ ಹುಚ್ಚಿಗೆ. ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ಧ್ವನಿಗಳು ನಾವುಗಳು, ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು ಎಂಬ ವಾಕ್ಯಗಳು ನನಗೆ ಇವತ್ತು ನೆನಪಾಗ್ತಾ ಇದೆ. ಸುಮಾರು ಮೂರು ತಲೆಮಾರುಗಳಿಂದ ಜನ ಕಂಡಂತಹ, ಕೇಳದಂತಹ ಅದೆಷ್ಟೋ ಹೀನಾತಿಹೀನ ಪ್ರಕರಣಗಳು, ಅದರಲ್ಲಿ ಹೆಣ್ಣು ಮಕ್ಕಳ ಹತ್ಯೆ, ಅಪಹರಣ, ಇದರ ಹಿಂದಿರುವಂತಹ ಒಂದು ಉದ್ದೇಶಗಳು, ರಾಜಕೀಯವಾದಂತಹ ತಂತ್ರಗಾರಿಕೆಗಳು, ಧಾರ್ಮಿಕ ಕಾರಣಗಳು, ಹಣಕಾಸಿನ ಹಪಹಪಿಕೆ, ಭೂ ಕಬಳಿಕೆ, ಇವೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಇಡಲಿಕ್ಕೆ ಇವತ್ತು ಸರ್ಕಾರ ಎಸ್ ಐ ಟಿಯನ್ನು ರಚಿಸಿರುವಂಥದ್ದು. ಕಾರಣ, ತಳಮಟ್ಟದ ಅಧಿಕಾರಿಗಳು ಯಾವುದೇ ಕೆಲಸ ಮಾಡಿಲ್ಲ ಇದುವರೆಗೆ ಅಂತ ಹೇಳುವ ಕಾರಣಕ್ಕೆ ಇದು ನಾವು ನೆನಪಿಟ್ಕೊಳ್ಬೇಕಾಗಿದ್ದು. ಹಾಗಾದರೆ ಒಂದು ತಳಮಟ್ಟದ ತನಿಖಾಧಿಕಾರಿಗಳಿಗೂ ಎಸ್ ಐ ಟಿ ತನಿಖಾಧಿಕಾರಿಗಳಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸ ಇರುತ್ತೆ. ಇದು ಸಹಸ್ರಮಾನದಲ್ಲಿ ಬಂದಿರುವಂತಹ ಒಂದು ಮಹತ್ತರವಾದಂತಹ ಒಂದು ತನಿಖಾ ಪ್ರಕ್ರಿಯೆ. ಇಲ್ಲಿ ಬಂದಿರುವಂತಹ ಎಸ್ ಐ ಟಿಗೆ ಮೂಲ ಆಧಾರಗಳೇ ಅಲ್ಲಿರುವಂತಹ ಜನಗಳ ಒಂದು ಸಾಕ್ಷಿ. ಯಾರ್ಯಾರು ನೋಡಿದ್ದಾರೋ, ಯಾರ್ಯಾರು ಕೇಳಿದ್ದಾರೋ ಅವು ಎಲ್ಲವನ್ನೂ ಕೂಡ ಸಂಗ್ರಹಿಸಿ ಅದನ್ನು ಫಿಲ್ಟರ್ ಮಾಡಿ ಅದನ್ನು ಆ್ಯಸಿಡ್ ಟೆಸ್ಟ್ಗೆ ಒಳಪಡಿಸಿ ಬಂದಂತಹ ಸಿಕ್ಕಂತಹ ಮಹತ್ತರವಾದ ವಿಚಾರಗಳನ್ನು ಇಟ್ಕೊಳ್ತಾ ಹಿಂದೆ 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 ತನಿಖೆಗಳನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಎಲ್ಲಿಯವರೆಗೆ ಅಂತಂದರೆ ಪದ್ಮಲತಾ ಪ್ರಕರಣ ಇರ್ಬೋದು, ವೇದವಲ್ಲಿ ಪ್ರಕರಣ ಇರ್ಬೋದು, ಅಥವಾ ಜೋಡಿ ಪ್ರಕರಣಗಳಿರ್ಬೋದು, ಅದೇ ರೀತಿಯಾದ ಅದೆಷ್ಟೋ ಪ್ರಕರಣಗಳು. ಯಾಕೆ ಹೆಣಗಳು ಮರದಲ್ಲಿ ನೇತಾಡ್ತಿದ್ದವು, ಯಾಕೆ ಹೆಣಗಳು ಭೂಮಿಯಲ್ಲಿ ಉಗಿಯಲ್ಪಟ್ಟಿದ್ದವು, ಯಾಕೆ ಹೆಣಗಳು ರಕ್ತ ನೇತ್ರಾವತಿಯಲ್ಲಿ ಹರಿದಾಡ್ತಿದ್ವು ಅಂತ ಹೇಳುವಂಥದ್ದು. ಇಲ್ಲಿ ನೂರಾರು ವಿಚಾರಗಳ ಬಗ್ಗೆ ನಾನು ಮಾತಾಡ್ತಿಲ್ಲ, ಕೆಲವಾರು ವಿಚಾರಗಳನ್ನಷ್ಟೇ ಕೇಳಿ ನ್ಯಾಯವನ್ನು ಪಡೀಲಿಕ್ಕೆ ನಾನು ಮಾತಾಡ್ತಾ ಇದ್ದೇನೆ. ಯಾಕೆ ಇದುವರೆಗೂ ಕೂಡ ನಡೆದಂತಹ ತನಿಖೆಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿ ಪತ್ತೆ ಆಗ್ತಾ ಇಲ್ಲ, ಪತ್ತೆ ಆಗ್ಲಿಲ್ಲ? ಇದನ್ನ ನಾವು ಕೇಳ್ತಾ ಇರೋದಲ್ಲ, ಸೌಜನ್ಯಳ ಪ್ರಕರಣದಲ್ಲಿ ಮಾನ್ಯ ವಿಶೇಷ ನ್ಯಾಯಾಲಯವು ಕೂಡ ಇದೇ ಒಂದು ಸಂಶಯವನ್ನು ವ್ಯಕ್ತಪಡಿಸಿರುವಂಥದ್ದು. ನಿಜವಾದ ಆರೋಪಿಗಳನ್ನು ಬಚಾವು ಮಾಡಲಿಕ್ಕೋಸ್ಕರ ಒಬ್ಬ ಅಮಾಯಕನನ್ನು ಹಿಡಿದು ತಂದು ನಿಲ್ಲಿಸಿದ್ದೀರಿ, you are an erring official ಅಂತ ಹೇಳುತ್ತೆ ಅವತ್ತಿನ ತನಿಖಾಧಿಕಾರಿಗೆ, ಅಂದಿನ ವೈದ್ಯಾಧಿಕಾರಿಗಳಿಗೆ. ಇದು ನಮ್ಮ ಹೊಟ್ಟೆ ಉರಿ, ನಮ್ಮ ಸಂಕಟವನ್ನು ಹೆಚ್ಚಿಸ್ತಾ ಇರುವಂಥದ್ದು. ಒಬ್ಬ ಒಬ್ಬ ಆರೋಪಿ ಸಿಕ್ಬಿಟ್ಟಿದ್ದಿದ್ರೆ ನಾವು ಈ ಹೋರಾಟವನ್ನು ಮಾಡುವ ಯಾವುದೇ ಪ್ರಮೇಯ ಬರ್ತಿರಲಿಲ್ಲ. ಹಾಗಾದರೆ ಎಸ್ ಐ ಟಿ ಇವತ್ತು ಪಾಲಿಸಬೇಕಾದಂತಹ ವಿಚಾರಗಳೇನು, ನಡೆ ಹೇಗಿರಬೇಕು, ಎಸ್ ಐ ಟಿಯ ಎಸ್ ಒ ಪಿ ಅಂದರೆ ಏನು, ಸ್ಟ್ಯಾಂಡರ್ಡ್ ಆಪರೇಷನಲ್ ಪ್ರೊಸೀಜರ್ನ ಪಾಲಿಸ್ತಾ ಇದೆಯಾ, ಎಸ್ ಒ ಪಿ ತನ್ನ ಬಳಿಗೆ ಬರ್ತಿರುವಂತಹ ಸಾಕ್ಷಿಗಳನ್ನು ಘನತೆಯುಕ್ತವಾಗಿ ನಡೆಸ್ಕೊಂಡು ಅವರ ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಅನ್ನ ಪಾಲಿಸ್ತಾ ಇದೆಯಾ, ಒಂದು ಪ್ರೋಟೋಕಾಲ್ ಇದೆಯಲ್ಲ, ಅದರ ಪ್ರಕಾರ ಅವರಿಗೆ ಸಮಗ್ರವಾದಂಥ ರಕ್ಷಣೆಯನ್ನು ಕೊಡುವಂಥದ್ದು. ಯಾವುದು ಸಮಗ್ರವಾದ ರಕ್ಷಣೆ ಅಂತಂದರೆ ಕೇವಲ ಜೀವ ಭಯ ಮಾತ್ರ ಅಲ್ಲ. ಇಲ್ಲಿ ಭೀಮ ಬಂದಿದ್ದಾನೆ, ಅವನು ಇಡೀ ಸಂಸಾರವನ್ನು ಒಂದು ಕಡೆ ಬಿಟ್ಟು ಬಂದಿದ್ದಾನೆ. ನಾವು ಯಾರಾದರೂ ಯೋಚನೆ ಮಾಡ್ತಾ ಇದ್ದೀವ? ಭೀಮ ಇಡೀ ತನ್ನ ಕುಟುಂಬದ ಒಬ್ಬ ಆಧಾರ ಸ್ತಂಭ. ಅವನು ಇವತ್ತು ಕೆಲಸ ಮಾಡಿದ್ರೆ ಅವನಿಗಿದೆ, ಇವತ್ತು ಅವನಿಗೆ ಒಂದು ಸಾವಿರದಿಂದ ನಾಲ್ಕು ಸಾವಿರ ತನಕ ದುಡಿಯುವಂಥ ತಾಕತ್ತಿದೆ. ಆ ಹಣವನ್ನು ಸರ್ಕಾರವೇ ಕಾಂಪನ್ಸೇಟ್ ಮಾಡಬೇಕಲ್ವಾ? ಯಾರು ನೋಡ್ಕೊಳ್ತಾರೆ? ಅವನಿಗೆ ಒಂದು ಹೊಸ ಐಡೆಂಟಿಟಿಯನ್ನು ಕೊಡುವಂಥದ್ದು, ಅವನ ಗೌಪ್ಯತೆಯನ್ನು ಕಾಪಾಡುವಂಥದ್ದು, ಅವನಿಗೂ ಕೂಡ ಸರಿಯಾದ ರೀತಿಯಲ್ಲಿ ಘನತೆಯಿಂದ ಎಸ್ ಐ ಟಿ ಜೊತೆಯಲ್ಲಿ ವ್ಯವಹರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಅವನಿಗೊಬ್ಬ ಸಪೋರ್ಟ್ ಪರ್ಸನನ್ನು ಕೊಡುವಂಥದ್ದನ್ನು ಸರ್ಕಾರ ಮಾಡಿದ್ಯಾ? ಯಾಕೆ ಮಾಡ್ತಿಲ್ಲ? ಅವನನ್ನು ಒಬ್ಬ ಯಕಚ್ಚಿತ್ ಯಾರೋ ಒಬ್ಬ ಆರೋಪಿ ಥರ ನೀವು ನೋಡ್ತಾ ಇದ್ದೀರಿ ಅಂತಂದರೆ, ಎಲ್ಲೋ ಒಬ್ಬ ಅಧಿಕಾರಿ ಅವನನ್ನು ಗುರಾಯಿಸ್ಕೊಂಡು ಮಾತನಾಡಿಸುವಂಥದ್ದು, ನಿನಗಿದೆ ನಿನಗಿದೆ ಅಂತ ಹೇಳುವಂಥದ್ದು ಮಾಡಿದ್ರೆ ಅವನು ಏನಕ್ಕಾದ್ರೂ ಅವನ ಊರನ್ನು ಬಿಟ್ಟು ಸಂಸಾರವನ್ನು ಬಿಟ್ಟು ಬರಬೇಕಾಗಿತ್ತು. ಅವನಿಂದಲೇ ಇವತ್ತು ಒಂದು ಪ್ರಕರಣಕ್ಕೆ ಮಹತ್ತರವಾದ ತಿರುವು ಸಿಗುವುದು. ಇಂದು ಇನ್ನೊಂದು ಸಾಕ್ಷಿಯನ್ನ ಒಡನಾಡಿ ಸಂಸ್ಥೆ ಕೊಟ್ಟಾಗಿದೆ. ನಮ್ಮ ಪ್ರಕಾರ, ನನ್ನ ತಿಳುವಳಿಕೆಯ ಪ್ರಕಾರ ಆ ಸಾಕ್ಷಿಯನ್ನ ನೀವು ತನಿಖೆಗೊಳಪಡಿಸಿದರೆ, ಅವರು ನೀಡಿದಂತಹ ವಿಚಾರಗಳನ್ನು ನೀವು ಸಂಗ್ರಹಿಸಿಕೊಂಡ್ರೆ ಒಂದು ಎಳೆ, ಮಹತ್ತರವಾದ ಎಳೆ ಎಸ್ ಐ ಟಿ ತಂಡಕ್ಕೆ ಸಿಗುತ್ತೆ. ಅದರಿಂದ ಈ ಹೀನಾತಿ ಹೀನ ಪ್ರಕರಣಗಳಲ್ಲಿ ತೊಡಗಿಸಿಕೊಂಡಂತಹ ಜನ ಯಾರಿದ್ದಾರೆ, ಅವರ ಮೋಡಸ್ ಆಪರೆಂಡಿ ಹೇಗಿದೆ, ಅವರ ಗುರುಗಳು ಯಾರು, ಅವರ ಪ್ಲ್ಯಾನರ್ ಯಾರು, ಯಾರಿಗೋಸ್ಕರ ಇವರು ಕೆಲಸ ಮಾಡ್ತಾ ಬಂದಿದ್ದಾರೆ ಅನ್ನುವಂಥದ್ದು ತಿಳಿಸ್ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ನಾವು ಪದ್ಮಲತಾ ಪ್ರಕರಣದಿಂದ ಹಿಡಿದು ಸೌಜನ್ಯಳ ಪ್ರಕರಣವರೆಗಿನ ಅಷ್ಟು ಎಫ್ ಐ ಆರ್ ಆಗಿರುವಂಥ ಪ್ರಕರಣಗಳನ್ನು ಇಟ್ಕೊಂಡು ನೋಡಿದಾಗ ಒಂದೇ ರೀತಿಯ ಒಂದೇ ರೀತಿಯ ಕೃತ್ಯಗಳು ನಡೆದಿರುವಂಥದ್ದು, ಮತ್ತು ಅಲ್ಲಿ ಯಾವ ಆರೋಪಿಗಳು ಸಿಗದೇ ಇರುವಂಥದ್ದು, ಯಾರ್ದೋ ಹುಕುಂ ಮೇರೆಗೆ ಇವರು ಒಂದು ಕಂಪನಿಯ ರೀತಿಯಲ್ಲಿ, ಭೂಗತ ಕಂಪನಿಗಳು ಅಂತ ಹೇಳ್ತೀವಲ್ಲ, ಆ ಕಂಪನಿಗಳ ರೀತಿಯಲ್ಲಿ ಇವರು ಕೆಲಸಗಳನ್ನು ಮಾಡಿರುವಂಥದ್ದು. ಅಂದು ಪ್ರಾರಂಭವಾಗಿರುವಂತಹ ಕಂಪನಿ ಅಲ್ಲಿ ಎಷ್ಟೋ ಜನ ಇವತ್ತು ಬಿಟ್ಟು ಹೋಗಿರುವಂಥವ್ರು ಇರ್ತಾರೆ, ಅವರನ್ನು ಪತ್ತೆ ಮಾಡಬೇಕು. ಸತ್ತೋದಂಥವ್ರು ಇರ್ತಾರೆ, ಅಥವಾ ಇನ್ನೂ ಕೆಲವರು ಬೇರೆ ಕಂಪನಿಗಳನ್ನು ಮಾಡಿಕೊಂಡಂಥವ್ರು ಕೂಡ ಇರ್ತಾರೆ. ಇದೆಲ್ಲವನ್ನು ಯಾವುದೇ ಪೂರ್ವಾಗ್ರಹಗಳು ಇಲ್ಲದೆ ಪತ್ತೆ ಹಚ್ಚುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗತ್ತೆ. ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಬೆಟ್ಟದಂತೆ ಬಂದರು. ಕಪ್ಪು ಮುಖ, ಬೆಳ್ಳಿಗಡ್ಡ, ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಸೀಳಿ ನಿದ್ದೆಯನ್ನು ಒದ್ದರು. ಕಂಬಳಿಗಳು ಕೊರಗಿದವು ಎದ್ದೇಳುವ ರೊಚ್ಚಿಗೆ, ಭೂಕಂಪನವಾಯಿತು ಅವರು ಕುಣಿವ ಹುಚ್ಚಿಗೆ. ಈ ರೀತಿಯಾಗಿ ಸಾಕ್ಷಿಗಳು ಬರ್ತಾರೆ ನ್ಯಾಯವನ್ನು ಕೇಳ್ತಾ. ಯಾವ ಒಡೆಯರೋ, ಯಾರು ದಣಿಗಳೋ, ಯಾರು ಸಾಹುಕಾರರೋ, ಅವರ ಅಟ್ಟದಲ್ಲಿರಲಿ, ಅವರು ಪಟ್ಟದಲ್ಲಿರಲಿ, ಎಲ್ಲೇ ಇರಲಿ, ಅಲ್ಲಿ ಜನ ಪ್ರವಾಹದಂತೆ ಸೇರೇ ಸೇರ್ತಾರೆ. ಅವರೆಲ್ರಿಗೂ ಕೂಡ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ, ಎಸ್ ಐ ಟಿ ಮಾಡಲೇಬೇಕಾಗ್ತದೆ. ಯಾಕೆ ಅಂದರೆ ಇದು ಒಬ್ಬನಿಂದ ನಡೆದಂತಹ ಕೃತ್ಯ ಅಲ್ಲ ಅನ್ನುವಂಥದ್ದನ್ನು ಸಿ ಬಿ ಐ ನ್ಯಾಯಾಲಯ ಹೇಳಿರುವಂಥದ್ದು. ಸಂತೋಷ್ ರಾವ್ ಆಗಲಿ ಮತ್ತೊಬ್ಬ ಆಗಲಿ ಯಾವುದೋ ಒಂದು ಎತ್ಕೊಂಡು ಹೋಗಿ ಎಸಲಿಕ್ಕಾಗೋದಿಲ್ಲ, ಯಾರನ್ನೋ ಒಬ್ಬರನ್ನ ಕಟ್ಟ ಮಾಡ್ಲಿಕ್ಕಾಗೋದಿಲ್ಲ. ಹಾಗಾದರೆ ಯಾರವರು, ಆ ತಂಡ ಯಾವುದು, ಅದನ್ನು ಪತ್ತೆ ಮಾಡುವಂತಹ ಮಹತ್ತರವಾದ ಜವಾಬ್ದಾರಿ ಎಸ್ ಐ ಟಿ ಮೇಲೆ ಇರುತ್ತೆ. ಎಸ್ ಐ ಟಿ ಈ ಕಾರಣಕ್ಕೋಸ್ಕರನೇ ಅಲ್ಲಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಕಾನ್ಫಿಡೆನ್ಷಿಯಲ್ ಆಗಿ ತನಿಖೆಯನ್ನ ಮಾಡುವಂಥದ್ದಲ್ಲ, ಕೋಂಬಿಂಗ್ ಮಾಡುವಂಥದ್ದಲ್ಲ. ಇವತ್ತು ಸಹಾಯವಾಣಿಯನ್ನ ಮಂಗಳೂರಿನಲ್ಲಿ ನೀವು ಮಾಡಿದ್ದೀರಿ, ಸಂತೋಷ. ಆದರೆ ಅದರ ಬಗ್ಗೆ ಒಂದು ಒಂದು ವಿಸ್ತಾರವಾದಂತಹ ಒಂದು ಅರಿವಿನ ಕಾರ್ಯಕ್ರಮವನ್ನ ಹಳ್ಳಿ ಹಳ್ಳಿಯಲ್ಲಿ ಮಾಡುವಂಥದ್ದು ಕೆಲಸವನ್ನ ಮಾಡಬೇಕು. ವೀರಪ್ಪನ ಕಾರ್ಯಾಚರಣೆಯಲ್ಲಿ ಅಥವಾ ದಂಡುಪಾಳ್ಯದ ಕಾರ್ಯಾಚರಣೆಯಲ್ಲಿ ಜನಕ್ಕೆ ಅರಿವು ಮೂಡಿಸ್ಲಿಕ್ಕೋಸ್ಕರ, ಜನರಲ್ಲಿ ಧೈರ್ಯ ತುಂಬಲಿಕ್ಕೋಸ್ಕರ ಸರ್ಕಾರ ಭಿತ್ತಿಚಿತ್ರಗಳನ್ನ ಅಂಟಿಸಿದೆ, ಅಥವಾ ಮೈಕ್ ಇಟ್ಕೊಂಡು ಟಾಮ್ ಟಾಮ್ ಮಾಡಿದೆ, ಡಂಗ್ರೋ ಸಾರಿದ್ದು ಕೂಡ ಇದೆ. ಮತ್ತೆ ಅವರಿಗೆ ಮುಂದೆ ಬಂದು ಸಾಕ್ಷಿ ನುಡಿಯವರಿಗೆ ಒಂದು ಬಹುಮಾನವನ್ನ, ಪುರಸ್ಕಾರವನ್ನ ಕೊಡುವ, ಪುರಸ್ಕಾರ ಹಣವನ್ನು ಕೊಡುವಂಥದ್ದು ಕೂಡ ಸರ್ಕಾರಗಳು ಮಾಡಿದೆ. ಇಲ್ಲಿ ಖರ್ಚು ವೆಚ್ಚ ಇಲ್ಲದೇ ಮಾಡ್ಲಿಕ್ಕೆ ಬರೋದಿಲ್ಲ, ಇಲ್ಲಿ ಖರ್ಚುಗಳು ಕೂಡ ಇರ್ತವೆ. ಯಾಕೆ ಅವರ ಬದುಕು ಚೆನ್ನಾಗಿದ್ದ ಬದುಕನ್ನ ಬಿಟ್ಟು ಇಲ್ಲಿ ಬಂದು ಈ ಕಗ್ಗಂಟಲ್ಲಿ ಸಿಕ್ಕಾಕೊಳ್ತಾರೆ? ಯಾವ ಸಾಕ್ಷಿಯಾದರೂ ಕೂಡ ಅದು ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಅಯ್ಯಯ್ಯಪ್ಪ ಬೇಡ ಕಣಪ್ಪ ಅಂತ ಹೇಳುವಂಥ ಸ್ಥಿತಿ ಇರುವಾಗ, ಇಲ್ಲ, ನಾವು ಪೀಪಲ್ಸ್ ಫ್ರೆಂಡ್ಲಿ ಆದಂತಹ ಒಂದು ವ್ಯವಸ್ಥೆ, ಇಲ್ಲಿ ಸಾಕ್ಷಿಗೆ ಘನತೆ ಇದೆ, ಒಂದು ರೆಸ್ಪೆಕ್ಟ್ಫುಲ್ ಆಗಿ ಅವ್ರನ್ನ ನಡೆಸ್ಕೊಳ್ತೀವಿ ಅಂತ ಹೇಳುವಂಥದ್ದನ್ನ ನಾವು ಸರ್ಕಾರ ಅವರ ನಡೆ ಹಾಗೂ ನುಡಿಯ ಮೂಲಕ ಹೇಳಬೇಕಾಗುತ್ತೆ. ಇದು ಬಹಳ ಅತ್ಯಗತ್ಯವಾಗಿ ನಡೆಸಬೇಕಾದಂಥದ್ದು. ಹಾಗಾಗಿ ಮುಂದೆ ಇನ್ನೂ ಬರ್ತಾರೆ, ಇನ್ನೂ ಬರ್ತಾರೆ, ಸಾಕ್ಷಿಗಳು ಬರ್ತಾನೆ ಬರ್ತಾರೆ, ಪ್ರವಾಹದ ರೀತಿಯಲ್ಲಿ ಬರ್ತಾರೆ. ನಾನು ಕೇಳಿರುವಂಥ ವಿಚಾರಗಳು ಸಾವಿರ ಇದ್ದಾವೆ, ಆದರೆ ಅದ್ರ ಬಗ್ಗೆ ನಾನು ಇವತ್ತು ಮಾತಾಡಲ್ಲ. ಇನ್ನೂ ಕೆಲವು ಸಾಕ್ಷಿಗಳು ನಮ್ಮಲ್ಲಿ ಬರ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ, ಬರಲಿ, ನಾವು ಅವರ ಹಿಂದೆ ಬೀಳ್ತಾ ಇಲ್ಲ. ಅವರಾಗೇ ಬರಬೇಕು, ವಾಲಂಟಿಯರ್ ಆಗಿ ಬರಬೇಕು. ಅವರಿಗೆ ಆ ಧೈರ್ಯವನ್ನು ತುಂಬುವ ಕೆಲಸವನ್ನಷ್ಟೇ ನಾವು ಮಾಡ್ತಾ ಇದ್ದೀವಿ. ಬಂದಾಗ ಅದನ್ನು ಸ್ಪಷ್ಟವಾಗಿ ಯಾರಿಗೆ ತಿಳಿಸ್ಬೇಕೋ ಅವರಿಗೆ ತಿಳಿಸೇ ತಿಳಿಸ್ತೇವೆ. ಅದನ್ನು ನಾವು ಫಾಲೋ ಅಪ್ ಮಾಡೇ ಮಾಡ್ತೇವೆ. ಇಲ್ಲಿ ಒಬ್ಬ ಅಧಿಕಾರಿ ಈಗಾಗಲೇ ಭೀಮನಿಗೆ ಧಮಕಿ ಹಾಕಿರುವಂಥ ವಿಚಾರ ಇವತ್ತು ಮಾಧ್ಯಮಗಳ ಮೂಲಕ ಬಂದಿದೆ. ಮಹಾನ್ ಕೆಟ್ಟ ಒಂದು ಅಕ್ಷಮ್ಯವಾದಂತಹ ನಡೆ. ಆ ವ್ಯಕ್ತಿಯನ್ನ ಎಸ್ ಐ ಟಿಯಿಂದ ಮೊದಲು ಕೈ ಬಿಡಬೇಕು. ಅವನ ಸ್ಥಳದಲ್ಲಿ ಮತ್ತೊಬ್ಬ ದಕ್ಷ, ಒಬ್ಬ ಪ್ರಾಮಾಣಿಕ ಅಧಿಕಾರಿಯನ್ನ ತುಂಬಬೇಕು. ಇದು ಬೇರೆಯವ್ರಿಗೂ ಕೂಡ ಪಾಠ ಆಗಬೇಕು. ಅದ್ರ ಮೂಲಕ ಜನರ ನಂಬಿಕೆಯನ್ನ ಉಳಿಸ್ಕೊಳ್ಬೇಕಾದಂಥ ಜವಾಬ್ದಾರಿ ಎಸ್ ಐ ಟಿದಾಗ್ತದೆ. ಹಾಗಾಗಿ ಇಲ್ಲಿ ವಿಕ್ಟಿಮ್ ಮತ್ತೆ ವಿಟ್ನೆಸಸ್ಗಳನ್ನ ಕೇಂದ್ರೀಕೃತವಾಗಿಯೇ ಎಸ್ ಐ ಟಿಯ ತನಿಖೆ ನಡೆಯುವಂಥದ್ದು. ಇಲ್ಲಿ ಮತ್ತೊಂದು ಸಾಮ್ಯತೆ ಕೂಡ ನನಗೆ ಕಾಣ್ತಾ ಇದೆ. ಇಲ್ಲಿ ಸೌಜನ್ಯಳ ಪ್ರಕರಣ ಮತ್ತೆ ಮಾವುತರ ಜೋಡಿ ಕೊಲೆಯ ಪ್ರಕರಣ ಏನಿದೆ, ನಾರಾಯಣ ಸಪಲ್ಯ ಮತ್ತೆ ಯಮುನಾ ಸಪಲ್ಯ, ಇವರ ಒಂದು ತನಿಖೆಯನ್ನು ಕೂಡ ಒಂದೇ ತಂಡ ಮಾಡಿತ್ತು. ಯಾರೋ ಒಬ್ಬರು ಆರೋಪಿಗಳು ಸಿಗ್ತಾ ಸಿಕ್ಕಿರಲಿಲ್ಲ. ಇವ್ರಿಗೂ ಏನು ಕನೆಕ್ಷನ್ ಇದೆ ಈ ಕಂಪನಿ ಜೊತೆಯಲ್ಲಿ ಅಂತ ಹೇಳುವಂಥದ್ದನ್ನು ಸರ್ಕಾರ ಪತ್ತೆ ಮಾಡಬೇಕು. ಇಲ್ಲಿ ಯಾರ ವಿರುದ್ಧವೂ ಕೂಡ ನಾವು ಮಾತಾಡ್ತಾ ಇಲ್ಲ. ಇಲ್ಲಿ ಹೆಣಗಳು ಮಾತಾಡ್ತಾ ಇದ್ದಾವೆ, ಗೋರಿಯನ್ನು ಅಗಿತಾ ಇದ್ದಾರೆ, ಇವತ್ತು ಅಸ್ಥಿ ಪಂಜರಗಳು ಕೂಡ ಹೊರಗಡೆ ಬರ್ತಾ ಇದ್ದಾವೆ. ಅದರಲ್ಲಿ ಎಷ್ಟೋ ಅಸಹಜವಾದ ಸಾವುಗಳು ಹೌದು ಮಾಡ್ಕೊಂಡಿರ್ಬೋದು, ಬೇರೆ ವಿಚಾರ. ಆದರೆ ಅಂದಿನ ದಿನಗಳಲ್ಲಿ ಯಾವ ಪ್ರೊಸೀಜರನ್ನು ಅಲ್ಲಿಯ ಗ್ರಾಮ ಪಂಚಾಯಿತಿ, ಅಲ್ಲಿಯ ಪೊಲೀಸ್ ವ್ಯವಸ್ಥೆ ಮಾಡಿದೆ? ಅನಾಥ ಅಂತ ಹೇಳಲಿಕ್ಕೆ ಇವರು ಯಾವ ಒಂದು ಪ್ಯಾರಾಮೀಟರ್ಸ್ನ ಬಳಕೆ ಮಾಡಿದ್ದಾರೆ? ಅನಾಥ ಪದವನ್ನು ಹೇಗೆ ಬಳಸ್ತಾರೆ? ಅನಾಥ ಅಂತ ಹೇಳೋ ತನಕ ಅವ್ನಿಗೆ ಯಾರು ಇರ್ಕೂಡ್ದು. ಹಾಗಾದರೆ ವೆಂಕೋಬರಾವ್ ಅವರ ಮಗ ತೀರೋದಾಗ ಇವರು ಅದನ್ನು ಅವರ ತಂದೆಗೆ ತಿಳಿಸದೇನೆ ಅದನ್ನು ಒಪ್ಪಾಯ ಯಾಕೆ ಮಾಡಿದ್ರು? ಇವೆಲ್ಲವೂ ಕೂಡ ಪ್ರಶ್ನೆಗಳೇ. ಯಾಕೆ ಅದೇ ಪ್ರದೇಶದಲ್ಲಿ ಇಂಥವು ಘಟಿಸ್ತಾ ಇದ್ದಾವೆ? ಯಾಕೆ ಇಷ್ಟೊಂದು ಜನ ಇವತ್ತು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ? ಇದಕ್ಕೆ ಬೇರೆ ಏನಾದರೂ ಹಿತಾಸಕ್ತಿಗಳಿದೆಯಾ? ಇನ್ಯಾವುದಾದ್ರೂ ಚಿತಾವಣೆಗಳಿದೆಯಾ? ಇದೆಲ್ಲವನ್ನ ವರದಿ ಮಾಡುವಂಥದ್ದು, ತನಿಖೆ ಮಾಡುವಂಥದ್ದು ಕೆಲಸ ಎಸ್ ಐ ಟಿಯ ಮೇಲೆ ಇರುವಂಥದ್ದು. ಮುಂದೆ ಬರುವಂಥ ಸಾಕ್ಷಿಗಳನ್ನು ಕೂಡ ಇವತ್ತು ಅವರಿಗೆ ಒಂದು ಸಮಷ್ಟಿ ಪ್ರಜ್ಞೆಯಲ್ಲಿ ಒಂದು ರಕ್ಷಣೆಯನ್ನು ಕೊಡುವಂಥದ್ದು, ಆರ್ಥಿಕ ರಕ್ಷಣೆ, ಸಾಮಾಜಿಕ ರಕ್ಷಣೆ, ಜೀವಭದ್ರತೆ, ಐಡೆಂಟಿಟಿ, ಗೌಪ್ಯತೆ, ಇವೆಲ್ಲವನ್ನ ಕೊಟ್ಕೊಳ್ತಾ ಇನ್ನಷ್ಟು ಜನ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡ ಕೊಡಬೇಕಾಗ್ತದೆ. ಆಕಾಶವಾಣಿ ಯಾಕಿದೆ, ದೂರದರ್ಶನ ಯಾಕಿದೆ, ಅಥವಾ ಪತ್ರಿಕೆಗಳು ಯಾಕಿವೆ, ಇವತ್ತಿನ ನ್ಯೂಸ್ ಚಾನೆಲ್ಗಳು ಯಾಕಿದ್ದಾವೆ? ಸರ್ಕಾರ ಇವೆಲ್ಲವನ್ನೂ ಬಳಸುತ್ತಾ ಅಲ್ಲಿಯ ಸಂಘ ಸಂಘಟನೆಗಳು, ಸಂಸ್ಥೆಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅಲ್ಲಿಯ ಒಂದು ಡಾಟಾಬೇಸ್ ಈ ಸಾಕ್ಷಿಗಳನ್ನು ಫೈಂಡ್ ಔಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಬರಬೇಕಾಗ್ತದೆ. ಒಂದು ಕಡೆಯಿಂದ ಒಂದು ಕ್ರೊನಾಲಜಿಕಲ್ ಆರ್ಡರ್ನಲ್ಲಿ ಇವನ್ನು ಸ್ಟಡಿ ಮಾಡಬೇಕು. ಆ ಪ್ರಾದೇಶಿಕ ಸ್ಟಡಿ, ಅಲ್ಲಿಯ ರಾಜಕೀಯದ ಒಂದು ಅಧ್ಯಯನ, ಅಲ್ಲಿಯ ಸಾಮಾಜಿಕ ಅಧ್ಯಯನ. ಕೇವಲ ಬುರುಡೆ ಅಗಿಯೋದು ಕೆಲಸಕ್ಕೆ ಎಸ್ ಐ ಟಿ ಯಾಕೆ ಬೇಕು? ಎಸ್ ಎಸ್ ಐ ಟಿಯ ಕೆಲಸ ಬುರುಡೆ ಅಗಿಯೋದಲ್ಲ. ನಾವು ಸೂಕ್ಷ್ಮವಾಗಿ ಸರಿಯಾಗಿ ಮಾನ್ಯ ಮಹಿಳಾ ಆಯೋಗ ಏನು ಶಿಫಾರಸು ಮಾಡಿದೆ ಅದನ್ನು ತಿಳ್ಕೋಬೇಕು. ಯಾವ ಹೌದು, ಭೀಮ ಬಂದಿದ್ದಾನೆ, ಹಾಗಾಗಿ ಇವತ್ತು ಶಿಫಾರಸು ಆಗಿದೆ, ಒಂದು ಆದೇಶವೂ ಆಗಿದೆ. ಆದರೆ ಏನು ಬರೆಯಲಾಗಿದೆ ಶಿಫಾರಸು ಪತ್ರದಲ್ಲಿ? ಅನೇಕ ಹತ್ಯೆಗಳು, ಅಪಹರಣಗಳು ನಡೆದಿವೆ. ಹಾಗಾಗಿ ಕೆಲವು ಮಕ್ಕಳು ನಾಪತ್ತೆಯಾಗಿದ್ದಾವೆ. ಇವರೆಲ್ಲರಿಗೂ ಕೂಡ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಮುತುವರ್ಜಿಯಿಂದ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ನಾನು ಶಿಫಾರಸು ಮಾಡ್ತಾ ಇದ್ದೇನೆ ಅಂತೇಳಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಪತ್ರವನ್ನು ಬರೆದಿರುವಂಥದ್ದು. ಅದರ ಆಧಾರದ ಮೇಲೆ ಎಸ್ ಐ ಟಿ ಕೂಡ ಬಂದಿರುವಂಥದ್ದು. ಎಸ್ ಐ ಟಿ ಇವತ್ತು ಒಂದು ತಾರ್ಕಿಕ ಅಂತ್ಯಕ್ಕೆ ತರುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಇಲ್ಲದಿದ್ರೆ ಈ ಚಳುವಳಿಯೂ ಮುಗಿಯೋದಿಲ್ಲ. ಬುರುಡೆಗಳನ್ನು ಹುಡ್ಕೊಂಡು ಅಲಿಯುವಂಥದ್ದು ಒಂದು ಕಡೆ ಇರಲಿ, ಆದರೆ ಅದರ ಜೊತೆ ಜೊತೆಯಲ್ಲಿ ಸಾಕ್ಷಿಗಳನ್ನು ಕಲೆ ಹಾಕುವಂಥದ್ದು, ಸಾಕ್ಷಿಗಳಿಗೆ ಸರಿಯಾದ ರಕ್ಷಣೆಯನ್ನು ಕೊಡುವಂಥದ್ದು ಕೆಲಸವನ್ನು ಮಾಡಬೇಕು. ಮತ್ತೊಬ್ಬ ಸಾಕ್ಷಿ ಇವತ್ತು ಇನ್ನೂ ಸ್ವಲ್ಪ ದಿವಸದಲ್ಲಿ ಬರ್ತಾರೆ. ಅವರ ಒಂದು ಅಹವಾಲು ಏನು ಅಂತಂದರೆ, ನಮಗೆ ನಮ್ಮ ಮಕ್ಕಳಿಗೆ ಯಾರಿದ್ದಾರೆ ಸರ್, ನಾನು ದುಡಿದ್ರೆ ಮಾತ್ರ ಇವತ್ತು ನನಗೆ ನನ್ನ ಮಕ್ಕಳಿಗೆ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆ. ನಾನು ಒಂದು ಸಣ್ಣ ವೃತ್ತಿಯಲ್ಲಿರುವಂಥವನು, ಊರು ಬಿಟ್ಟು ಹೋಗ್ಬಿಟ್ಟಿದ್ದೀನಿ, ಬೇರೆ ಕಡೆ ಎಲ್ಲೋ ಇದ್ದೀನಿ. ಈಗ ನಿಮ್ಮ ನಂಬ್ಕೊಂಡು ಬಂದರೆ ನನಗೆ ಎಲ್ಲ ರೀತಿಯಾದಂತಹ ರಕ್ಷಣೆ ಕೊಡ್ತೀರಾ ಅಂತ ನನ್ನ ಕೇಳಿದ್ರೆ ನಾನು ಯಾ ಏನು ಅಂತ ಅವ್ರಿಗೆ ಭರವಸೆ ಕೊಡಲಿ? ಸರ್ಕಾರ ಇದಕ್ಕೋಸ್ಕರ ಒಂದಿಷ್ಟು ಹಣವನ್ನು ಎತ್ತಿಡಬೇಕು. ಸಪೋರ್ಟ್ ಪರ್ಸನ್ಸನ್ನು, ಸಪೋರ್ಟ್ ಪರ್ಸನ್ ಅಂತಂದರೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಆ ಬಾಲಕಿಗೆ ಮಾತಾಡಲಿಕ್ಕೆ, ನ್ಯಾಯಾಲಯಕ್ಕೆ ಹೋಗಲಿಕ್ಕೆ, ಆಸ್ಪತ್ರೆಗೆ ಹೋಗಲಿಕ್ಕೆ, ಪೊಲೀಸ್ನವ್ರನ್ನ ಎದುರಿಸಲಿಕ್ಕೆ ಒಬ್ಬರು ಆಪ್ತ ಸಮಾಲೋಚಕರನ್ನು ಅಥವಾ ಆಕೆಗೆ ಇಷ್ಟವಾದಂಥ ವ್ಯಕ್ತಿಯನ್ನು ಜೊತೆಯಲ್ಲಿ ಬಿಡ್ತಾರೆ. ಅದೇ ರೀತಿಯಾಗಿ ಸಾಕ್ಷಿಗಳಿಗೂ ಕೂಡ ಆತ ಒಪ್ಪುವಂತಹ, ಆದರೆ ಕಾನೂನು ತಿಳುವಳಿಕೆ ಇರುವಂತಹ ಒಬ್ಬ ಪ್ರಾಜ್ಞನಾದಂತಹ ಅಥವಾ ಒಬ್ಬ ವಕೀಲರನ್ನ, ಒಬ್ಬ ಸಮಾಜ ಸೇವಕನನ್ನ ಜೊತೆಯಲ್ಲಿ ಬಿಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಸುಮ್ಮನೆ ಅವ್ರನ್ನ ಒಂದು ರೀತಿ ನಾಯಿ ಥರ ಇಳ್ಕೊಂಡು ಎಳ್ಕೊಂಡು ಎಳ್ಕೊಂಡು ಹೋಗುವಂಥದ್ದು ಮಾಡಿದ್ರೆ ಅವನಿಗಾದರೂ ಏನು ಅನಿಸುತ್ತೆ ಅಥವಾ ಅವನ ಕುಟುಂಬಕ್ಕಾದರೂ ಏನು ಅನಿಸುತ್ತೆ? ಇದನ್ನು ಬಹಳ ಮಾನವೀಯವಾಗಿ ನೋಡುವಂಥ ಕೆಲಸ ಸರ್ಕಾರ ಮಾಡಲಿ. ಜೊತೆಯಲ್ಲಿ ಎಲ್ಲ ಎಫ್ ಐ ಆರ್ಗಳು ಇವತ್ತು ಮುಚ್ಚಿ ಹೋಗಿರುವಂಥ ಎಫ್ ಐ ಆರ್ಗಳು ಮತ್ತು ಸಿ ರಿಪೋರ್ಟ್ ಆಗಿ ಇನ್ನೂ ಚಾಲ್ತಿಯಲ್ಲಿರುವಂಥ ಎಫ್ ಐ ಆರ್ಗಳು, ಎಫ್ ಐ ಆರ್ಗಳ ಬಗ್ಗೆನೇ ನಾನು ಮಾತಾಡುವಂಥದ್ದು, ಊಹಾಪೋಹಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಒಬ್ಬ ಹೆಣ್ಣು ಮಗಳಿಗೆ ನೀವು ನ್ಯಾಯವನ್ನು ಕೊಡಿಸಿದ್ರೆ ಸಾಕು. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿದ್ರೆ ಅದು ಅಷ್ಟೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕದ ಹಾಗೆ. ಇತ್ತೀಚೆಗೆ ಬಂದಂಥ ಒಂದು ತೀರ್ಪಿನಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಕೆಲಸ ಮಾಡ್ತಿದ್ದಂಥ ಒಬ್ಬ ಒಂದು ಮನೆ ಕೆಲಸದ ಆಕೆಗೆ ಕೊಟ್ಟಂತಹ ನ್ಯಾಯ ಇದೆಯಲ್ಲ, ಅದು ನೂರಾರು ಹೆಣ್ಣು ಮಕ್ಕಳಿಗೆ ಕೊಟ್ಟಂತಹ ನ್ಯಾಯ ಅಂತಲೇ ನಾನು ಭಾವಿಸೋದು. ಮತ್ತೆ ಮತ್ತೆ ಅವ್ರನ್ನ ಜೀವಾವಧಿ ಶಿಕ್ಷೆ ಕೊಡಬೇಕಾದಂಥದ್ದು ನಾನೇನು ಕೇಳಲ್ಲ, ಇದೆ, ಕೊಡಬಾರ್ದು ಅಂತೇನಿಲ್ಲ. ಆದರೆ ಒಂದು ಸೆನ್ಸ್ ಆಫ್ ಜಸ್ಟಿಸ್ಸು ಆ ಹೆಣ್ಣು ಮಕ್ಕಳೆಲ್ಲರಿಗೂ ಕೂಡ ಯಾರ್ಯಾರು ಮುಂದೆ ಬರಲಿಲ್ವೋ ಅವರೆಲ್ಲರಿಗೂ ಸಿಕ್ಕಿದೆಯಲ್ವ, ಅದೇ ರೀತಿಯಾಗಿ ಅನನ್ಯ ಭಟ್ ಅವರ ತಾಯಿಗೂ ಸಿಗುತ್ತೆ. ಒಂದು ನೆಮ್ಮದಿಯ ಉಸಿರನ್ನು ಆಕೆ ಎಳ್ಕೊಂಡು ಬಿಡ್ತಾಳೆ. ಅದೇ ರೀತಿ ಅದೆಷ್ಟೋ ಜನ ಭೂಗತ ಆಗಿರುವಂತಹ, ತೆರೆಯ ಹಿಂದೆ ನಿಂತ್ಕೊಂಡಿರೋ ಅಳ್ತಾ ಇರುವಂತಹ ತಾಯಿಂದಿರ ಒಂದು ಕಣ್ಣೀರಿಗೂ ಒಂದು ಬೆಲೆ ಬರುತ್ತೆ. ಇದನ್ನು ಹೇಳ್ತಾ ಇಲ್ಲಿ ಯಾರು ಬಡವರು ಮಾತ್ರ ಸಾಕ್ಷಿ ಹೇಳಲಿಕ್ಕೆ ಬರುವಂಥದ್ದು ಬಹಳಷ್ಟು ಜನ. ನಾನು ಮೊದಲೇ ಹೇಳಿದ್ನಲ್ಲ, ಇಲ್ಲಿ ಯಾರು ಪ್ರಾಜ್ಞರಾಗಿರುವಂಥವರು, ತಿಳುವಳಿಕೆ ಇರುವಂಥವರು, ದೊಡ್ಡ ದೊಡ್ಡ ಭಾಷಣಗಳನ್ನ ಬಿಗಿಯುವಂಥವ್ರು, ಲೇಖಕರು, ಸಾಹಿತಿಗಳು ಬಂದು ಸಾಕ್ಷಿ ಹೇಳ್ತಾ ಇಲ್ಲ. ಬರೋದು ಯಾರೋ ಒಬ್ಬ ಕಳ್ಳ ಅಡಕರಾಜ್ ಅಂತಾರ ಕೇರಳದಲ್ಲಿ ಬಂದಿದ್ನಲ್ಲ, ಅವನ ಥರದವರೇ ಬರೋದು. ಅವನು ತಿಂದಂಥ ಪೆಟ್ಟು ಅವನಿಗೆ ಗೊತ್ತು. ಆದರೆ ಒಂದು ಒಳ್ಳೆಯ ಕಾರ್ಯಕ್ಕೋಸ್ಕರ ನಿಂತಿದ್ದ ಅಡಕರಾಜ್. ಅದೇ ರೀತಿಯಾಗಿ ಇವತ್ತು ಭೀಮಾ ಬಂದಿದ್ದಾನೆ, ನಾಳೆ ಸೋಮ ಬರ್ಬೋದು, ಇಲ್ಲ ರಾಮ ಬರ್ಬೋದು. ಅವರೆಲ್ಲರೂ ಕೂಡ ತಳಹಂತದವರಾಗಿರ್ತಾರೆ. ಆದರೆ ತಳಹಂತದವರಾಗಲಿ ಮೇಲ್ಹಂತದವರಾಗಲಿ, ಆರ್ಥಿಕತೆ ಸುಧಾರಣೆಯಲ್ಲಿ ಸುಧಾರಿಸ್ಕೊಂಡಂಥವ್ರು ಇರಲಿ, ಅವರೆಲ್ಲರೂ ಕೂಡ ಬಂದಾಗ ಅವರನ್ನು ಕಾಂಪನ್ಸೇಟ್ ಮಾಡುವಂಥದ್ದಾಗಬೇಕು. ಅವರ ಟಿ ಎ ಡಿ ಎ ಉದಾಹರಣೆಗೆ ಒಬ್ಬ ಕರೋಡ್ಪತಿನೇ ಒಂದು ಸಾಕ್ಷಿ ಹೇಳಕ್ಕೆ ಬರ್ತಾನಪ್ಪ, ಅವನು ದುಡ್ಡು ಕೊಡಬಾರ್ದು ಅಂತೇನಿಲ್ಲ, ಕಾನೂನಿನ ಕೆಳಗೆ ಎಲ್ಲರೂ ಒಂದೇ. ಅವನು ಒಂದು ದಿವಸ ತನ್ನ ಕಂಪನಿಯನ್ನು ಬಿಟ್ಟು, ತನ್ನ ಕಾರ್ಖಾನೆಯನ್ನು ಬಿಟ್ಟು ಇಲ್ಲಿ ಸಾಕ್ಷಿ ಹೇಳಕ್ಕೆ ನಿಂತ್ಕೊಂಡು ಅವ್ರ ಜೊತೆಲಿ ಅಲಿತಾ ಇದ್ರೆ ಅವನಿಗೊಂದು ಕೋಟಿ ರೂಪಾಯಿ ನಷ್ಟ ಆಗುತ್ತೆ. ಯಾರು ಕಟ್ಕೊಡ್ತಾರೆ? ಅದನ್ನು ಸರ್ಕಾರವೇ ಭರಿಸ್ಬೇಕಾಗತ್ತೆ, ನ್ಯಾಯ ಅದು. ಹಾಗಾಗಿ ಭಾಳಷ್ಟು ಜನ ಇಲ್ಲಿ ನನಗೇನಿದೆ, ನನ್ನ ಜೀವನ ಕಳ್ಕೊಳ್ಳೋಕ್ಕೆ ನಾನು ಸಾಕ್ಷಿ ಹೇಳಲಿಕ್ಕೆ ಯಾಕೆ ಬರಬೇಕು, ನೀನು ಯಾಕಮ್ಮ ಹೋಗ್ತೀಯಾ, ನೀನು ಯಾಕಪ್ಪ ಹೋಗ್ತೀಯ ಅಂತ ಕೇಳುವಂಥ ತಂದೆ ಮಕ್ಕಳು ಕೂಡ ಇರ್ತಾರೆ. ನಮಗೆ ಬೇಡ ನಮಗೆ ಬೇಡ ಅನ್ನುವಂಥದ್ದು ಇರುತ್ತೆ. ಯಾಕೆ ಅಂತಂದರೆ ರಕ್ಷಣೆ ರಕ್ಷಣೆ. ಹಾಗಾಗಿ ಇಲ್ಲಿ ಒಂದು ಮಹತ್ತರವಾದ ಉದ್ದೇಶ ಇದೆ. ಮಹತ್ತರವಾದ ಉದ್ದೇಶ ಅಂತಂದರೆ ಇದುವರೆಗೂ ಒಂದು ಹೊರಗೆ ಬರದಿರುವಂತಹ ಒಂದು ಸತ್ಯದ ಅನ್ವೇಷಣೆಯ ಕಾರ್ಯ ಇದು. ಇಲ್ಲಿ ಒಂದಿಷ್ಟು ಸರ್ಕಾರ ನ್ಯಾಯಬದ್ಧವಾಗಿ ಎತ್ತಿಡಬೇಕಾಗತ್ತೆ, ಹಣಕಾಸನ್ನು ಕೂಡ ಎತ್ತಿಡಬೇಕಾಗತ್ತೆ. ಯಾರು ಓಡಾಡ್ತಾರೆ ಮೈಸೂರು ಪ್ರಾಂತ್ಯದಿಂದ ಮಂಗಳೂರಿಗಾಗಲಿ, ಮಂಗಳೂರಿಂದ ಬೆಂಗಳೂರಿಗಾಗಲಿ, ದೆಹಲಿಗಾಗಲಿ ಯಾರು ಓಡಾಡ್ತಾರೆ? ಇದೆಲ್ಲವನ್ನ ತಿಳುವಳಿಕೆ ಇಟ್ಕೋಬೇಕು. ಇದನ್ನು ಇಟ್ಕೊಳ್ಳದೆ ಬಾರಯ್ಯ ಕರೆದಿದ್ದೀವಿ, ಬರ್ದಿದ್ರೆ ಅರೆಸ್ಟ್ ಮಾಡ್ಕೊಂಡ್ಬರ್ತೀವಿ, ಈ ದರ್ಪದ ಮಾತುಗಳು ಸಾಕ್ಷಿಗಳ ವಿಚಾರದಲ್ಲಿ ನಡೀಕೂಡ್ದು. ಸಾಕ್ಷಿ ತುಂಬ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಪರ್ಸನ್ ಅಂತ ಏನು ಹೇಳ್ತೇವೆ, ಅದೇ ರೀತಿಯಾಗಿ ಅವರನ್ನು ಕಾಯ್ಕೊಳ್ಳುವಂಥ ಜವಾಬ್ದಾರಿ ಸರ್ಕಾರಕ್ಕಿರಲಿ. ಮತ್ತು ಇಲ್ಲಿ ಯಾಕೆ ಇನ್ನೂ ಒಂದು ಉತ್ತರ ಸಿಗ್ತಿಲ್ಲ, ಯಾಕೆ ಸಿಗ್ತಿಲ್ಲ, ಯಾಕೆ ಸಿಗ್ತಿಲ್ಲ ಅನ್ನುವಂತಹ ಒಂದು ಒಂದು ಅನುಮಾನ, ಒಂದು ಆತಂಕ ಅಲ್ಲಿಯ ಜನರಲ್ಲಿ ಮಡುಕಟ್ಟು ಹೋಗಿದೆ. ಮೊದಲಿನಿಂದಲೂ ಒಂದು ಭಯದ ವಾತಾವರಣ, ಮೊದಲಿನಿಂದಲೂ ಯಾರು ಕಟ್ಟಾಕಿದ್ದಾರೆ ನಮ್ಮನ್ನು ಅಂತ ಹೇಳುವಂತಹ ಒಂದು ವಾತಾವರಣ ಇದೆಯಲ್ಲ, ನಮ್ಮಲ್ಲಿ ನಾವು ಡೆಮೋಕ್ರಸಿಯಲ್ಲಿ ಇದ್ದೀವ ಅಂತ ಹೇಳುವಂತಹ ಒಂದು ವಾತಾವರಣ ಇದೆಯಲ್ಲ, ಅದನ್ನು ನಮ್ಮ ಸರ್ಕಾರಗಳು ತೊಡೆದಾಕ್ಬೇಕು, ಮೊದಲು ತೊಡೆದಾಕ್ಬೇಕು. ಯಾವುದೋ ಧರ್ಮದ ಬಗ್ಗೆ ಮಾತಾಡುವಂಥದ್ದಲ್ಲ, ಮನುಷ್ಯನಿಗೆ ಬಿಟ್ಟಂಥ ವಿಚಾರ. ಧರ್ಮದ ಪಾಲನೆಗಳು, ಧರ್ಮ ಅಂದರೆ ಅನ್ನುವಂಥದ್ದು ಏನು ಅಂಥದ್ದನ್ನು ಜನ ತಿಳ್ ತಿಳ್ಕೊತಾರೆ, ತಿಳ್ಕೊಳ್ತಾರೆ. ಯಾವ ಮುಖವಾಡಗಳೇನಿದ್ದಾವೆ ಅದೆಲ್ಲವೂ ಬಯಲಾಗಲಿ. ಇವತ್ತು ಅದೆಷ್ಟೋ ಜನ ಧಾರ್ಮಿಕ ಮುಖವಾಡ ಎತ್ಕೊಂಡು ಜನರನ್ನ ಸುಲಿಗೆ ಮಾಡ್ತಾ ಇರುವಂಥದ್ದು ಜಗಜ್ಜಾಹಿರಾಗಿರುವಂಥ ವಿಚಾರ ಅಲ್ವಾ? ನಮ್ಮ ದೇಶದುದ್ದಕ್ಕೂ ಅವರು ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಜೈನರಾಗಿರ್ಬೋದು, ಇದೇನು ನಾವೇನು ಹೊಸ ವಿಚಾರ ಏನಲ್ಲ. ಆದರೂ ಹೋಗಿ ಹೋಗಿ ಜನ ಅಲ್ಲಿ ಹೋಗಿ ಯಾಕೆ ಬೀಳ್ತಾ ಇದ್ದಾರೆ ಅಂತಂದರೆ ಅಷ್ಟು ನಂಬಿಕೆ ದೇವ್ರ ಬಗ್ಗೆ ಇರೋದ್ರಿಂದ. ಅದನ್ನು ನಾವು ಯಾವತ್ತೂ ಅದಕ್ಕೆ ಆ ಒಂದು ಭಾವನೆಗೆ ಕಳಂಕ ತರೋದು ಬೇಡ. ಆದರೆ ಅಲ್ಲಿರುವಂತಹ ಆ ಮುಖವಾಡಗಳನ್ನು ಕಳಚುವಂಥದ್ದು, ಜೊತೆಗೆ ಇನ್ಯಾರಾದರೂ ಹೋರಾಟಗಾರರಲ್ಲಿ ನಾವು ನಾನು ಹೇಳ್ತಾ ಇದ್ದೆ, ಹೋರಾಟಗಾರರ ಪರವಾಗಿ ಹೇಳ್ತಾ ಇದ್ದೆ, ನಮ್ದೇನಾದರೂ ಚಿತಾವಣೆ ಇದ್ರೂ ಕೂಡ ಎಸ್ ಐ ಟಿ ತನಿಖೆಗೊಳಪಡಿಸಲಿ, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಅಥವಾ ಬ್ರೈನ್ ಮ್ಯಾಪಿಂಗ್ ಇಂಥದ್ದು ಮಾಡಲಿ, ಎಲ್ಲವೂ ಹೊರಗೆ ಬರಲಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಇದುವರೆಗೆ ಆಗಿ ನ್ಯಾಯ ಸಿಗದಿರುವಂತಹ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅಷ್ಟೇ ನಾನು ಕೇಳ್ತಾ ಇರುವಂಥ ಸೌಜನ್ಯ, ಅನನ್ಯ ಭಟ್, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಇಂತಹ ಹೆಣ್ಣು ಮಕ್ಕಳ ಮತ್ತು ಈ ಘನಘೋರವಾಗಿ ಸಾಯಿಸಲ್ಪಟ್ಟಂಥ ವ್ಯಕ್ತಿಗಳ ಪರವಾಗಿ ನಾವು ವಕಾಲತ್ತು ಹಾಕಲಿಲ್ಲ ಅಂತಂದರೆ ನಾನು ವ್ಯರ್ಥ. ಸಂಸ್ಥೆ ನಡೆಸಲಿಕ್ಕೂ ಕೂಡ ನಾನು ಏನು ಅನ್ಫಿಟ್ ಅಂತ ಅನ್ಸ್ಕೊಳ್ತೀವಿ. ನಮ್ಮ ಒಳಗಿನ ಒಂದು ಮನಸ್ಥಿತಿ, ನಮ್ಮ ಒಳಗಿನ ಮನಸ್ಸು you are unfit ಅಂತ ಇರುತ್ತೆ. ಆ ಕಾರಣದಿಂದ ಈ ಒಂದು ಸಾತ್ವಿಕವಾದಂಥ ಸಿಟ್ಟಿನ ಜೊತೆಯಲ್ಲಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.